ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಪೌರಕಾರ್ಮಿಕರ ಗೋಳು ಕೇಳುವವರಿಲ್ಲ. ಊಟಕ್ಕಿಲ್ಲ ಗುಣಮಟ್ಟದ ಆಹಾರ, ಕೈಲೇ ಖರ್ಚು ಮಾಡಿ ತಿನ್ಬೇಕು. ಕಾರ್ಪೊರೇಟರ್ ಅಡುಗೆಯವನ ಗಮನಕ್ಕೆ ತಂದ್ರೂ ಕೂಡ ಮತ್ತದೇ ರಾಗ, ಅದೇ ಹಾಡು. ಹುಬ್ಬಳ್ಳಿ ಧಾರವಾಡ ಮಹಾನಗರದ ಪೌರಕಾರ್ಮಿಕರ ಪರಿಸ್ಥಿತಿ ನಿಜವಾಗಿಯೂ ಭೀಕರ ಎನ್ನಬಹುದು. ಕೆಲಸದ ಅವಧಿಯಲ್ಲಿ ಬರುವ ಆಹಾರ ಗುಣಮಟ್ಟದಾಗಿರದೆ ಅರೆಬರೆ ಬೆಂದ ಅನ್ನವಾಗಿರುತ್ತೆ. ಇದನ್ನ ಕಾರ್ಪೊರೇಟರ್ ಮತ್ತು ಅಡುಗೆಯವನ ಗಮನಕ್ಕೆ ತಂದರೂ ಸಹ ಒಳ್ಳೆಯ ಊಟ ಕೊಡುತ್ತಿಲ್ಲ. ಹೀಗಾಗಿ ನಾವೇ ಕೈಯಿಂದ ಖರ್ಚು ಮಾಡಿ ರಸ್ತೆ ಪಕ್ಕದ ಅಂಗಡಿಯಲ್ಲಿ ತಿನ್ನುವ ಅನಿವಾರ್ಯತೆ ಎದುರಾಗಿದೆ ಎನ್ನುತ್ತಾರೆ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರ ಕೆಲಸದ ಅವಧಿಯಲ್ಲಿ ನೀಡುವ ಆಹಾರಕ್ಕೆಂದೇ ಬಿಲ್ ಎತ್ತುವ ಮಹಾನಗರ ಪಾಲಿಕೆ ಗುಣಮಟ್ಟದ ಆಹಾರ ನೀಡದೇ ಇರುವುದು ದುರದೃಷ್ಟಕರ. ಕೂಡಲೇ ಮಹಾನಗರ ಪಾಲಿಕೆಯ ಪೌರಾಯುಕ್ತರು, ಕಾರ್ಪೊರೇಟ್ಗಳು ಎಚ್ಚೆತ್ತುಕೊಂಡು ಪೌರಕಾರ್ಮಿಕರಿಗೆ ಗುಣಮಟ್ಟದ ಆಹಾರ ಒದಗಿಸುವಂತೆ ಕ್ರಮ ಕೈಗೊಳ್ಳಬೇಕು. ಆಹಾರ ಸಂರಕ್ಷಣಾ ಇಲಾಖೆ ಅಧಿಕಾರಿಗಳು ಆಹಾರದ ಗುಣಮಟ್ಟತೆ ಇನ್ನೊಮ್ಮೆ ಪರೀಕ್ಷಿಸಿ ಪೌರ ಕಾರ್ಮಿಕರಿಗೆ ನೀಡಬೇಕೆಂದು ನಮ್ಮ Yuva Nayaka News ಒತ್ತಾಯಿಸುತ್ತದೆ.
ಎರಡು ಇದನ್ನು ಹಂಗೈತಿ ತೋರ್ಸ ಕೈಯಾಗ ಹಿಡ್ದಿರಿ.
ತೋರಿಸ್ರಿ ಅಣ್ಣ. ಅದು ಅದು ಪೆಂಟಿ ಹೊರಗೆ ತೆಗೀರಿ.
ಹೊರಗೆ ಗಂಟೆ ಹಿಡ್ಕೋರ.
ಅ- ಅನ್ನ ಕುದ್ದದ್ರಿ.
ತೀರ್ ದೊಡ್ಡದು ಒಡದ್ ಕುದ್ದಿಲ್ಲ ನೋಡ್ರಿ ಅನ್ನ ಏನು ಕುದ್ದಿಲ್ಲ.
ಏನ್ ಕುದ್ದಿಲ್ರಿ ಅನ್ನ, ಹಸೆ ಬಿಸಿ ನೋಡ್ರಿ.
ಕಾಳು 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 ಐತಿ ನೋಡ್ರಿ, ಬಿಸಿ ಬಿಸಿ ಐತಿ ನೋಡ್ರಿ.
ಈಗ ನಿಮ್ಗೆ ಒಂದು ಒಂದು ಊಟಕ್ಕೆ ಎಷ್ಟು ಚಾರ್ಜ್ ಮಾಡ್ತಾರೆ ಅವರು?
ಅದು ಏನು ಹೇಳಿಲ್ಲ ನಮ್ಗೆ, ನಮ್ಗೆ ಏನು ಗೊತ್ತಿಲ್ಲ.
ನಿಮ್ಗೇನು ಗೊತ್ತಿಲ್ಲ?
ಮೂವತ್ತೈದು ರೂಪಾಯಿ ಲೆಕ್ಕ ರೀ ನಮ್ದು.
ನಿಮ್ಗೆ ಗೊತ್ತಿಲ್ಲ. ಆ, ಇದು ಬಿಟ್ಟು ಕೇಸಿಂದ್ರೆ ನೀವು ಇಡ್ಲಿ ವಡ ನೀವು ಸ್ವಂತ ಸ್ವಂತ ದುಡ್ಡಿಂದ ಸ್ವಂತ ದುಡ್ಡಿಂದ ನೀವು ತಿಂತೀರಿ.
ನಾವೆಲ್ಲ ತೊಗೊಂಡು ಹಾಂ ತಿಂತೀವಿ ನೋಡಿ.
ಮತ್ತೇನ್ ಮಾಡ್ಬೇಕ್ರಿ ಸರ್ ಈಗ?
ಹೊಟ್ಟಿ ಪಾಡಿಗೆ ಏನ್ ಮಾಡ್ಬೇಕು? ಅದ್ರ ತಿಂದು ಹೊಟ್ಟೆ
ಹಾ, ಸಂಜೆ ಮತ್ತ ಎರಡ್ ಗಂಟೆ ತನ ದುಡಿತೀವಲ್ರಿ, ಮತ್ತ ತಿನ್ನಬೇಕು ಈಗ.
ಈಗ ಬೆಳಿಗ್ಗೆ ಹಂಗ ಬಂದಿರ್ತೀವ್ರಿ ಐದುವರೆಗೆ ಎದ್ದ ಈಗ ಎರಡು ಗಂಟೆ ತನ ನಾವು ಹೆಂಗ ಉಪವಾಸ
ಹಾ, ಉಪವಾಸ ಆಗ್ತೈತೇನ್ರಿ ಸರ್?
ಅದು ಚಲೋ ಐತಂದ್ ಸ್ವಲ್ಪ ಹಾಕೊಂಡ್ ತಿಂತೀವಿ
ಬೆಳಿಗ್ಗೆ
ಮಸಾಲೆ ಒಂದು ಕಡೆ, ಅನ್ನ ಒಂದು
ಇಂಥದ
ಐದುವರೆಗೆ ಅಂದ್ರ ಬರ್ತೇವ್ರಿ.
ಕಡೆ,
ಕಲ್ಸಿಲ್ಲ ಚಂದಾಗಿ.
ನೋಡ್ರಿ ಅದು ಹ್ಯಾಂಗೈತ ಅನ್ನ.
ಏನು ಉಪಯೋಗ ಇಲ್ಲ.
ಇದು ಒಂದು ಸ್ವಲ್ಪ ನಿಮ್ಮ ಕಾರ್ಪೊರೇಟ್ರಿಗೆ ತಿನ್ಲಕ್ಕೆ ಹೇಳ್ರಿ, ಆಮೇಲೆ ಕಮಿಷ್ನರ್ಗೆ ಒಂದು ಸಲ ಇದು ಕೊಡ್ರಿ, ಅವ್ರಿಗೆ
ಹ್ಞೂ
ಏನ್ ಹೇಳ್ಬೇಕ್ರಿ ಸರ್?
ತಿನ್ನಕ್ಕೆ ಹೇಳ್ರಿ. ಹಾಂ, ಒಂದು ದಿವ್ಸ ತಿಂದು ಒಂದು ದಿವ್ಸ ತಿಂದು ಕೊ ತಿನ್ನಿರಿ ನೀವು ಅಂತ ಹೇಳ್ರಿ.
ಮೇಡಮ್, ಕಾರ್ಪೊರೇಟರ್ ಮೇಡಮ್ನು ವಾರ್ನ್ ಮಾಡ್ಯಾರ್ರಿ ಅವ್ರಿಗೆ.
ನಾವು ನಾವು ಪೌರ ಕಾರ್ಮಿಕರು, ನಾವು ಮನುಷ್ಯರೇ, ನಾವೇನು ದನ ಅಲ್ಲ ಅಂತ ತಕ್ಷಣ ನೀವು ಹಿಂಗೆ ಹೇಳ್ರಿ.
ಕಾರ್ಪೊರೇಟರ್ ಮೇಡಮ್ ಹೇಳಿವ್ರಿ ಸರ್, ಹೇಳಿದ್ರನು
ಹಾಂ,
ಹೇಳಿವ್ರಿ, ನಮ್ ಸರ್ ಹೇಳ್ಯಾರ,
ಏನಿಲ್ರಿ, ಅವ್ರ ಗಾದ್ ಮಾಡಾಕ್ ಕುಂತಿಲ್ಲ.
ನೀವು ಎಷ್ಟು ಸಲ ಹೇಳಿದ್ರು ಇದು ಮಾಡ್ತಾ ಇಲ್ಲ.
ಅವ ಬಂದು ನೋಡು ಏನ್ರಿ, ನೋಡ್ ಹೋದ್ರು
ಹಾ, ನೋಡ್ ಹೋಗ್ಯಾನು.
ಅವ ಹಿಡ್ದವನು ಬಂದು ನೋಡಿ ಹೋಗ್ಯಾನ್ರಿ,
ಅಡ್ಗೆ ಮಾಡವ.
ಅಡ್ಗಿ ಮಾಡವನ ಬಂದ್ ನೋಡ್
ನೋಡಿ ಹೋದ್ರು ಏನು ಉಪಯೋಗ ಇಲ್ಲ.
ಈ ಕಳ್ಸಿ ಅಂತಂದ್ರ
ಹೋಗ್ಯಾನ ನೋಡ್ರಿ, ಬಂದ್ ನೋಡ್ ಹೋಗಿದ್ರೆ ಏನಿಲ್ಲ.
ಒಂದ್ರೊಳಗ್ ಇಷ್ಟ ಕಟ್ಟಿರ್ತಾರ, ಒಂದ್ರೊಳಗ್ ಜಾಸ್ತಿ ಕಟ್ಟಿರ್ತಾರ.
ಹಾ.